ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಡಿಸೆಂಬರ್ 25ರಂದು ಭಾರತ ದೇಶದಲ್ಲಿ ಮನುವಾದಿಗಳ ಮತ್ತು ರಚನೆ ಆಗಿರ್ತಕ್ಕಂಥ ವರ್ಣ ವ್ಯವಸ್ಥೆಯ ಹಾಗೂ ಮನುವಾದಿಶಾಹಿ ಬ್ರಾಹ್ಮಣಶಾಹಿ ವ್ಯವಸ್ಥೆಯ ಮನುಸ್ಮೃತಿ ಅದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಕೊನೆಗಾಣಿಸಿ ಇವತ್ತು ನಮಗೆ ಸಂವಿಧಾನವನ್ನು ನೀಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಜೀವನವನ್ನು ಸಾಕ್ತೇವೆ. ಹೀಗಾಗಿ RSS ಮತ್ತು ಬಜರಂಗ ದಳ ಭಾರತ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಲು ಹೊರಟಿವೆ. ಹೀಗಾಗಿ ನಾವು ಅದನ್ನು ವಿರೋಧ ಮಾಡುತ್ತಾ ಯಾವ ಕಾಲದಲ್ಲಿಯೂ ಕೂಡ ಹಿಂದೂ ರಾಷ್ಟ್ರ ಆಗಲಿಕ್ಕೆ ಭಾರತ ಸಾಧ್ಯ ಇಲ್ಲ. ಭಾರತ ಸಂವಿಧಾನ ಈ ಭಾರತ ದೇಶಕ್ಕೆ ಮೌಲ್ಯ ಮತ್ತು ಭಾರತ ದೇಶದ ಫೈನಲ್ ಆಗಿರ್ತದೆ. ಹೀಗಾಗಿ ಮನುಸ್ಮೃತಿ ಮತ್ತು ಬಜರಂಗ ದಳ ಹಾಗೂ RSS VHP ಅನ್ನಕ್ಕಂಥ ಏನಿವೆ ಇವು ಯಾವ ಕಾರಣಕ್ಕೂ ಅವರ ಆಟ ನಡೆಯಲ್ಲ ಅನ್ನಕ್ಕಂಥ ಮಾತನ್ನು ಹೇಳ್ತೇನೆ. ನನ್ನ ಹೆಸರು ರಾಜು ಎಸ್ ಆರ್ಯಕರ್, ತಾಲೂಕು ಸಂಚಾಲಕರು, ಅಫ್ಜಲ್ಪುರ್.
ವರ್ಣ ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ಮನುಸ್ಮೃತಿಯನ್ನು 1927 ಡಿಸೆಂಬರ್ 25ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐತಿಹಾಸಿಕ ನಗರವಾಗಿರ್ತಕ್ಕಂಥ ಮಹಾಡದಲ್ಲಿ ಮನುಸ್ಮೃತಿ ಸುಡೋದ್ರ ಮುಖಾಂತರ ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಅಸ್ಪೃಶ್ಯರನ್ನು ಪಶು ಪಕ್ಷಗಳಿಗಿಂತ ಕಡೆಗಣಿಸಲ್ಪಟ್ಟಿದ್ದು ಮತ್ತು ಅವಮಾನಕರವಾಗಿ ವಾತಾವರಣ ನಿಯಮಿಸ್ತಕ್ಕಂಥ ಮನುಸ್ಮೃತಿ, ಈ ಮನುಸ್ಮೃತಿಯನ್ನು ಪೋಷಿಸಿಕೊಂಡು ಬಂದಿರತಕ್ಕಂಥ RSS, Bajrang Dal ಆಗಿರ್ಬೋದು, ಹಿಂದೂ ಪರಿಷತ್ ಆಗಿರ್ಬೋದು, ಸಂಘ ಪರಿವಾರ ಆಗಿರ್ಬೋದು, ಅವರ ವಿಚಾರಧಾರೆಗಳನ್ನು ಏನಪ್ಪ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನೆ ಸುಟ್ಟೋದ್ರ ಮುಖಾಂತರ ಇವತ್ತು RSS, Hindu Parishad ಮತ್ತು ಸಂಘ ಪರಿವಾರದ ವಿಚಾರಧಾರೆಗಳನ್ನು ಇವತ್ತು ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಇವತ್ತು ದಹನ ಮಾಡೋದ್ರ ಮುಖಾಂತರ ಇವತ್ತು ಸಂಘ ಪರಿವಾರಕ್ಕೆ ಇವತ್ತು ನಿಮ್ಮ ಏನು ಕುಚೇಷ್ಟೆಗಳಿವೆ, ಏನು ದೇಶದಲ್ಲಿ ಏನು ಇವತ್ತು ಕೋಮುವಾದಿಗಳ ವಿಚಾರಧಾರೆಗಳಿಂದ ಇವರು ನೀವು ಇವತ್ತು ದೇಶದ ಏನೇನು ಕಲ್ಲೋಲ ಮಾಡ್ತಾ ಇದ್ದೀರಿ, ಅದನ್ನು ಕೂಡಲೇ ಬಂದ್ ಮಾಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು 1927ರ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ನಿರ್ಧಾರ ತಗೊಂಡ್ರು. ಆ ನಿರ್ಧಾರವನ್ನು ಸ್ಮರಣೆಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಇವತ್ತು ಮನುಸ್ಮೃತಿ ಸುಡೋದ್ರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಿಮ್ಮಾಪುರ ವೃತ್ತದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೆ ಮನುಸ್ಮೃತಿಯನ್ನು ದಹಿಸಲು ಇವತ್ತು ನಾವು ಪ್ರತಿಭಟನೆ ಮುಖಾಂತರ ಬಂದು ಇಲ್ಲಿ ಅಂಬೇಡ್ಕರ್ ಚೌ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದ್ಗಡೆ ನಾವಿವತ್ತು ಪ್ರಜಾಪ್ರಭುತ್ವ ವಿರೋಧಿಯಾದ ಮನುಸ್ಮೃತಿಯನ್ನು ಸುಟ್ಟಿರ್ತೇವೆ. ಇದು 1927 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ 25ರಂದು ಈ ಜಾತಿವಾದಿ ಮತ್ತು ಬ್ರಾಹ್ಮಣ ಸಾಯಿ ಪೂರ್ವಶಾಹಿ ವಿರುದ್ಧವಿದ್ದ ಮನುಸ್ಮೃತಿಯನ್ನು ಬಹಿರಂಗವಾಗಿ ಸುಟ್ಟಾಕಿ ಇದನ್ನು ನಾವು ಅದರ ಸ್ಮರಣಾರ್ಥವಾಗಿ ಇವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಶಾಖೆ ವತಿಯಿಂದ ನಾವು ಇವತ್ತು ಮನುಸ್ಮೃತಿ ದಾನ ಮಾಡಿರ್ತೇವೆ.